Welcome back. ನೀವು ನೋಡ್ತಾ ಇದ್ದೀರಾ MGC school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸೆಂಟ್ರಲ್ TET ಹಾಗೂ CET ಪ್ರಶ್ನೆ ಪತ್ರಿಕೆ 2014 ಪೇಪರ್ 2ನಲ್ಲಿ ಬಂದಿರುವಂತಹ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ಈ ಒಂದು ಅವಧಿಯಲ್ಲಿ ನಾವು ಬಿಡಿಸೋಣ. ನಾವು ಸೈಕಾಲಜಿ ಕ್ವಶನ್ಸ್ಗಳನ್ನು ಆನ್ಸರ್ ಮಾಡುವಾಗ ಆ್ಯಸ್ ಎ ಟೀಚರಾಗಿ ಥಿಂಕ್ ಮಾಡಬೇಕಾಗತ್ತೆ. ಯಾಕಂದ್ರೆ ಅಪ್ಲೈಡ್ ಕ್ವಶನ್ಸ್ ಇರೋದ್ರಿಂದ ನಾವು ಆ ಕ್ವಶನ್ಗಳನ್ನು ಓದುವಾಗ ಆ್ಯಸ್ ಎ ಟೀಚರ್ ಸ್ಥಾನದಲ್ಲಿ ನಿಂತು ವಿಚಾರ ಮಾಡಿದಾಗ ಮಾತ್ರ ಆಪ್ಷನ್ಸ್ ರೈಟ್ ಆಗುವಂಥ ಚಾನ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕ್ವಶನ್ ಫಸ್ಟ್, ಭಾರತ ಸರ್ಕಾರ ಮಧ್ಯಾಹ್ನದ ಬಿಸಿ ಊಟ ಯೋಜನೆ ಅಂದರೆ ಮಿಡ್ ಡೇ ಮೀಲ್ ಸ್ಕೀಮನ್ನು ಪ್ರಾಥಮಿಕ ಶಾಲೆಯಲ್ಲಿ ಆರಂಭಿಸಿದ್ದಾರೆ. ಈ ಯೋಜನೆಯನ್ನು ಬೆಂಬಲಿಸುವ ಸಿದ್ಧಾಂತ 1 ವರ್ತನಾ ಸಿದ್ಧಾಂತ, 2 ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ, 3 ಜ್ಞಾನಾತ್ಮಕ ಸಿದ್ಧಾಂತ, 4 ಮಾನವತಾವಾದಿ ಸಿದ್ಧಾಂತ. ರೈಟ್ ಆನ್ಸರ್ is ಮಾನವತಾವಾದಿ ಸಿದ್ಧಾಂತ. ಮಾನವತಾವಾದಿ ಸಿದ್ಧಾಂತ ಯಾಕಂದರೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಎಲ್ಲ ಬಡ ಮಕ್ಕಳಿಗಾಗಲಿ ಅಥವಾ ಶ್ರೀಮಂತರಿರಲಿ ಯಾವುದೇ ಮಗುವು ಹಸಿವಿನಿಂದ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ಜಾರಿಗೆ ಬಂದಂಥ ಸ್ಕೀಮ್ ಇದು. ಸೊ ಇದು ಮಾನವತಾವಾದ ಸಿದ್ಧಾಂತದ ಮೇಲೆ ಸಂಬಂಧಿಸಿದಂಥ ಪ್ರಶ್ನೆಯಾಗಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ 2, ಈ ಕೆಳಗಿನ ಯಾವ ಕೌಶಲ್ಯವು ಭಾವನಾತ್ಮಕ ಬುದ್ಧಿಶಕ್ತಿಗೆ ಸಂಬಂಧಿಸಿಲ್ಲ? 1 ಭಾವನೆಗಳ ಬಗ್ಗೆ ಜಾಗೃತಿ, 2 ಭಾವನೆಗಳ ನಿರ್ವಹಣೆ, 3 ಭಾವನೆಗಳ ವಿಮರ್ಶೆ, 4 ಸಹಪಾಠಿಗಳೊಂದಿಗೆ ಉತ್ತಮ ಸಂಬಂಧ. ಇಲ್ಲಿ ಕ್ವಶನ್ನ ಯಾವ ರೀತಿ ಐತೆ ಅಂದ್ರೆ ನೆಗೆಟಿವ್ ಕ್ವಶನ್ ಇದೆ. ಏನಂತಂದ್ರೆ ಯಾವ ಕೌಶಲ್ಯ ಭಾವನಾತ್ಮಕ ಬುದ್ಧಿಶಕ್ತಿಗೆ ಸಂಬಂಧಿಸಿಲ್ಲ ಎನ್ನುವಂಥದ್ದದ. ಸೊ ನಾವು ಕ್ವಶನನ್ನು ಓದಬೇಕಾದ್ರೆ ಸ್ವಲ್ಪ ನೀಟಾಗಿ ಕರೆಕ್ಟಾಗಿ ಓದಬೇಕಾಗತ್ತೆ. ಸಂಬಂಧಿಸಿದೆ ಅಂತಂದರೆ ಇದರೊಳಗೆ ಮೂರರಲ್ಲಿ ಯಾವುದಾದ್ರೂ ಆಪ್ಷನ್ ರೈಟ್ ಆಗ್ಬೋದು. ಬಟ್ ಇಲ್ಲಿ ಕ್ವಶನ್ ಏನು ಕೇಳಿದಾರೆ ಅಂತಂದರೆ ಸಂಬಂಧಿಸಿಲ್ಲ ಅಂತ ನೆಗೆಟಿವ್ ಕ್ವಶನ್ ಅದ. ಸೊ ರೈಟ್ ಆಪ್ಷನ್ is ಭಾವನೆಗಳ ವಿಮರ್ಶೆ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 3, ಕಲಿಕಾ ನ್ಯೂನ್ಯತೆಗಳು. 1 ವಸ್ತುನಿಷ್ಠ ಸಂಗತಿ ಮತ್ತು ಸಂಸ್ಕೃತಿಗಳು, ಇವುಗಳು ಕಂಡುಬರಲು ಪಾತ್ರವಿಲ್ಲ. 2 ಡೈಸೈಕ್ಲಿಯಾವು ಸಮಾನಾರ್ಥಕ ಪದವಾಗಿದೆ. 3 ಬುದ್ಧಿ ಸೂಚ್ಯಂಕ ಸರಾಸರಿ ಇರುವ ಅಥವಾ ಹೆಚ್ಚಾಗಿರುವ ಮಕ್ಕಳಲ್ಲಿ ಕಂಡುಬರುತ್ತದೆ. 4 ಕಾಲ ಮತ್ತು ಸ್ವಭಾವದ ಮಧ್ಯಪ್ರವೇಶದ ತಾರತಮ್ಯವಿಲ್ಲದೆ ಮಾರ್ಪಾಡಾಗುವುದಿಲ್ಲ. ರೈಟ್ ಆಪ್ಷನ್ ಬುದ್ಧಿ ಸೂಚ್ಯಂಕ ಸರಾಸರಿ ಇರುವ ಅಥವಾ ಹೆಚ್ಚಾಗಿರುವ ಮಕ್ಕಳಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವುದು ಪ್ರತಿಭಾವಂತ ಮಕ್ಕಳಿಗೆ ಸೂಕ್ತವಾದ ಚಟುವಟಿಕೆಯಾಗಿದೆ? 1 ಆಪ್ಷನ್ ಎ 1 ಅದೇ ತರಗತಿಯ ಬೇರೆ ವಿದ್ಯಾರ್ಥಿಗಳಿಗೆ ನೀಡುವ ಅಭ್ಯಾಸಕ್ಕಿಂತ ಹೆಚ್ಚಿನ ಅಭ್ಯಾಸವನ್ನು ನೀಡುವುದು. 2 ಅವರ ಸ್ನೇಹಿತರಿಗೆ ಇವರ ಶಕ್ತಿಯನ್ನು ಇವರ ಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಬಳಕೆಯಾಗುವಂತೆ ಮತ್ತು ಯಾವಾಗಲೂ ಬ್ಯುಸಿಯಾಗುವಂತೆ ನೋಡಿಕೊಳ್ಳುವಂತೆ ಹೇಳಬೇಕು. 3 ವಿಭಿನ್ನ ಧ್ಯೇಯ ಒಳಗೊಂಡ ಪ್ರಯೋಗ ಮಾದರಿಯ ಹೊಸ ವಿಜ್ಞಾನ ಪಠ್ಯಪುಸ್ತಕ.
4, ತರಗತಿಯ ಮಕ್ಕಳಿಗಿಂತ ಮುಂಚೆ ಪಠ್ಯಪುಸ್ತಕವನ್ನು ಪೂರೈಸುವುದು. ಸರಿಯಾದ ಉತ್ತರ ಆಪ್ಷನ್ 4, ತರಗತಿಯ ಮಕ್ಕಳಿಗಿಂತ ಮುಂಚೆ ಪಠ್ಯಪುಸ್ತಕವನ್ನು ಪೂರೈಸುವುದು. ಕ್ವೆಶನ್ ನಂಬರ್ 5, 10 ವರ್ಷದ ಮಗುವು ಸ್ಟಾನ್ಫೋರ್ಡ್ ಬೀನೆ ಬುದ್ಧಿಶಕ್ತಿ ಮಾಪನದ ಸ್ಕೋರ್ 130 ಆಗಿದೆ. You equal to 100 ಮತ್ತು ಈಕ್ವಲ್ ಟು 15 ಎಂದು ಸಾಮಾನ್ಯ ಸಂಭಾವ್ಯ ವಕ್ರರೇಖೆಯನ್ನು ಭಾವಿಸಿದರೆ 11 ವರ್ಷದ ಮಗುವಿನ ಸ್ಕೋರ್ ಬೇರೆ ಮಗುವಿಗಿಂತ ಎಷ್ಟು ಶೇಕಡಾವಾರು ಉತ್ತಮವಾಗಿದೆ? 1, ಆಪ್ಷನ್ 1 98%, ಆಪ್ಷನ್ 2 88%, ಆಪ್ಷನ್ 3 78%, ಆಪ್ಷನ್ 4 80%. ಸರಿಯಾದ ಉತ್ತರ 98%. ಇದು ಸೂತ್ರ ಹಚ್ಚಿ ಲೆಕ್ಕ ಮಾಡಬೇಕಾಗತ್ತೆ. ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಬುದ್ಧಿ ಸಾಮಾನ್ಯ ಸಂಭಾವ್ಯ ವಕ್ರರೇಖೆಯನ್ನು ತಿಳಿಯುವಾಗ ಆ ಟಾಪಿಕ್ ಬಂದಾಗ ಹೇಳೋಣ. ನೆಕ್ಸ್ಟ್ ಕ್ವೆಶನ್ ನಂಬರ್ 6, ಈ ಕೆಳಗಿನ ಯಾವ ಸನ್ನಿವೇಶವು ಭಾಷಾ ವಿಕಾಸಕ್ಕೆ ಸಂಬಂಧಿಸಿದಂತೆ ಪಿಯಾಜೆಯವರು ನಿರ್ಲಕ್ಷಿಸಿದ್ದಾರೆ? 1, ಅನುವಂಶೀಯತೆ. 2, ಸಾಮಾಜಿಕ ಅಂತರ್ಕ್ರಿಯೆ. 3, ಸ್ವಯಂ ಕೇಂದ್ರಿತ ಮಾತು. 4, ಮಗುವಿನಲ್ಲಿ ಸಕ್ರಿಯ ರಚನೆ. ಸರಿಯಾದ ಉತ್ತರ ಸಾಮಾಜಿಕ ಅಂತರ್ಕ್ರಿಯೆ. ಪಿಯಾಜೆಯವರು ಸಾಮಾಜಿಕ ಅಂತರ್ಕ್ರಿಯೆಯ ಬಗ್ಗೆ ಅಲ್ಲಿ ಹೇಳಿಲ್ಲ. ಸೊ ಸಾಮಾಜಿಕ ಅಂತರ್ಕ್ರಿಯೆ ಅನ್ನುವಂಥದ್ದು ಪಿಯಾಜೆಯವರು ನಿರ್ಲಕ್ಷಿಸಿದ್ದಾರೆ ಎಂದು ವಿಮರ್ಶಕಾರರು ಹೇಳಿರ್ತಾರೆ. So next question, question number 7, ಪಿಯಾಜೆಯವರು ಜ್ಞಾನಾತ್ಮಕ ವಿಕಾಸದಿಂದ ಸಂಬಂಧಿಸಿದಂತೆ ಅನ್ವಯಕವಲ್ಲ. 1, ಅನ್ವೇಷಣಾ ಕಲಿಕೆ. 2, ಶಾಬ್ದಿಕ ಬೋಧನೆಯ ಅಗತ್ಯತೆ. 3, ವ್ಯಕ್ತಿ ಭಿನ್ನತೆಯ ಸ್ವೀಕಾರ. 4, ಮಕ್ಕಳ ಕಲಿಕೆಗೆ ಸಿದ್ಧತೆಯ ತೀಕ್ಷ್ಣತೆ. ಸರಿಯಾದ ಉತ್ತರ ಶಾಬ್ದಿಕ ಬೋಧನೆ ಅಗತ್ಯತೆ. ನೆಕ್ಸ್ಟ್ ಕ್ವೆಶನ್ ನಂಬರ್ 8, ಸಾಮಾಜೀಕರಣ ಸನ್ನಿವೇಶ ಶಾಲೆಯ ಪಠ್ಯಕ್ರಮದ ಪರೋಕ್ಷವಾಗಿ ಸೇರಿಸಬಹುದು ಅಂತಹುದು ಇದನ್ನು ಒಳಗೊಂಡಿದೆ. ಅಂದರೆ ಸಾಮಾಜೀಕರಣ ಸನ್ನಿವೇಶ ಶಾಲೆಯ ಪಠ್ಯಕ್ರಮವನ್ನು ಪರೋಕ್ಷವಾಗಿ ಸೇರಿಸಬಹುದು ಅಂತಹದನ್ನು ಇದನ್ನು ಒಳಗೊಂಡಿದೆ. ಆನ್ಸರ್ ಆಪ್ಷನ್ಸ್ 1, ಒತ್ತಾಯದಾಯಕ ಕಲಿಕೆ, ಆಲೋಚನೆ ಮತ್ತು ಸ್ನೇಹಿತರು ಮತ್ತು ಶಿಕ್ಷಕರನ್ನು ನಿರ್ದಿಷ್ಟ ರೀತಿಯಲ್ಲಿ ಅನುಕರಿಸುವುದು. 2, ಅಂತರ್ಕ್ರಿಯೆ ಮತ್ತು ವಸ್ತುಗಳ ಮೂಲಕ ಸಾಮಾಜಿಕ ಪಾತ್ರದ ಬಗ್ಗೆ ಅನೌಪಚಾರಿಕ ಸುಳಿವು ನೀಡುವುದು. ಸರಿಯಾದ ಉತ್ತರ ಆಪ್ಷನ್ 2, ಅಂತರ್ಕ್ರಿಯೆ ಮತ್ತು ವಸ್ತುಗಳ ಮೂಲಕ ನಾವೇನು ಮಾಡ್ಬೋದು? ಸಾಮಾಜಿಕ ಪಾತ್ರದ ಬಗ್ಗೆ ಅನೌಪಚಾರಿಕ ಸುಳಿವು ನೀಡುವುದು. ಇದನ್ನು ನಾವು ಸಾಮಾಜಿಕರಣ ಸನ್ನಿವೇಶದಲ್ಲಿ ಅಥವಾ ಶಾಲೆಯ ಪಠ್ಯಕ್ರಮದೊಳಗೆ ಪರೋಕ್ಷವಾಗಿ ಕಲಿಸಬಹುದು. ಆಪ್ಷನ್ 3, ವಿದ್ಯಾರ್ಥಿಗಳ ಸಾಮಾಜೀಕರಣವನ್ನು ಕುಟುಂಬದ ಮೂಲಕ ನೀಡುವುದು. ಆಪ್ಷನ್ 4, ಮೌಲ್ಯಗಳು ಮತ್ತು ಮನೋಭಾವನೆಯನ್ನು ಬೋಧನೆ ಮತ್ತು ಮಾಪನ ಮಾಡುವುದು. ಸರಿಯಾದ ಉತ್ತರ ಆಪ್ಷನ್ 2, ಅಂತರ್ಕ್ರಿಯೆ ಮತ್ತು ವಸ್ತುಗಳ ಮೂಲಕ ಸಾಮಾಜಿಕ ಪಾತ್ರದ ಬಗ್ಗೆ ಅನೌಪಚಾರಿಕ ಸುಳಿವು ನೀಡುವುದು. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 9, ಮಾನವನ ವಿಕಾಸಕ್ಕೆ ಅನುವಂಶೀಯತೆ ಮತ್ತು ಪರಿಸರದ ಪಾತ್ರಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸತ್ಯವಾಗಿದೆ? 1, ಪರಿಸರದ ಪಾತ್ರ ಯಾವಾಗಲೂ ಸ್ಥಿರ, ಆದರೆ ಅನುವಂಶೀಯತೆ ಪಾತ್ರ ಬದಲಾಗುತ್ತದೆ. 2, ವರ್ತನವಾದವು ಸಿದ್ಧಾಂತದ ಆಧಾರದ ಮೇಲೆ ನಿಂತಿದ್ದು ಹೆಚ್ಚಿನದಾಗಿ ಮಾನವನ ವಿಕಾಸವು ಪ್ರಕೃತಿ ಪಾತ್ರವನ್ನು ಆಧಾರವಾಗಿದೆ. ಆಪ್ಷನ್ 3, ಅನುವಂಶೀಯತೆ ಮತ್ತು ಪರಿಸರ ಸಂಬಂಧ ಪರಿಣಾಮವು ವಿಕಾಸದ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆಯಾಗಿರುತ್ತದೆ. ಸರಿಯಾದ ಉತ್ತರ ಅನುವಂಶೀಯತೆ ಮತ್ತು ಪರಿಸರ ಸಂಬಂಧ ಪರಿಣಾಮವು ವಿಕಾಸದ ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆಯಾಗಿರುತ್ತದೆ. ಆಪ್ಷನ್ 4, ಭಾರತ ಸರ್ಕಾರವು ತಾರತಮ್ಯಕ್ಕೆ ಸಂಬಂಧಿಸಿದಂತೆ ನೀಡುವ ನೀತಿಯು ಮಾನವನ ವಿಕಾಸದ ಪ್ರಕೃತಿಯ ಪಾತ್ರದ ಆಧಾರದ ಮೇಲಿದೆ. ಸರಿಯಾದ ಉತ್ತರ ಅನುವಂಶೀಯತೆ ಮತ್ತು ಪರಿಸರ ಸಂಬಂಧ ಪರಿಣಾಮವು ವಿಕಾಸದ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆಯಾಗಿರುತ್ತದೆ. ಕ್ವಶನ್ ನಂಬರ್ 10, ವಿದ್ಯಾರ್ಥಿಯು ಘನದ ಚಿತ್ರ ಬರೆಯಲು ಕಷ್ಟವಾಗುತ್ತಿರುವುದನ್ನು ಗುರುತಿಸುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಯು ವಜ್ರದ ಚಿತ್ರ ಬರೆಯಲು ಕಷ್ಟವಾಗುತ್ತಿರುವುದನ್ನು ಊಹಿಸುತ್ತಾರೆ. ಈ ಊಹೆಗೆ ಶಿಕ್ಷಕರು ಬಳಸಿರುವ ತತ್ವ ಯಾವುದು? ಅಂದರೆ ವಿದ್ಯಾರ್ಥಿಯು ಒಂದು ಘನದ ಚಿತ್ರ ಬರೆಯಲು ಕಷ್ಟವಾಗುತ್ತಿರುವುದನ್ನು ಗುರುತಿಸುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಯು ವಜ್ರದ ಚಿತ್ರ ಬರೆಯಲು ಕಷ್ಟವಾಗುತ್ತಿರುವುದನ್ನು ಊಹಿಸುತ್ತಾರೆ. ಈ ಊಹೆಗೆ ಶಿಕ್ಷಕರು ಬಳಸಿರುವ ತತ್ವ ಯಾವುದು? 1, ವಿಕಾಸವು ಅನುಕ್ರಮವಾಗಿ ಸಾಗುತ್ತದೆ. 2, ವಿಕಾಸವು ನಿಧಾನವಾಗಿ ಕ್ರಮಬದ್ಧವಾಗಿ ಸಾಗುತ್ತದೆ. 3, ವಿಕಾಸವು ಅತಿ ವೇಗವಾಗಿ ಸಾಗುತ್ತದೆ. 4, ವಿಕಾಸವು ಬೇರೆ ಬೇರೆ ವ್ಯಕ್ತಿಗಳ ಮೇಲೆ ಬೇರೆ ಬೇರೆಯಾಗಿರುತ್ತದೆ. ಸರಿಯಾದ ಉತ್ತರ ವಿಕಾಸವು ಅನುಕ್ರಮವಾಗಿ ಸಾಗುತ್ತದೆ. ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸವನ್ನು ಪ್ರತಿಪಾದಿಸುವ ಚಿತ್ರ ಯಾವುದು? 1, ವಿಕಾಸ ವಯಸ್ಸು. 2, ವಿಕಾಸ. 3, ವಿಕಾಸ. 4, ವಿಕಾಸ ವಯಸ್ಸು. ಸರಿಯಾದ ಉತ್ತರ ವಿಕಾಸ ವಯಸ್ಸು. ಕ್ವಶನ್ ನಂಬರ್ 12, ಈ ಕೆಳಗಿನ ಯಾವುದು ಕೋಲ್ಬರ್ಗ್ರವರ ನೈತಿಕ ವಿಕಾಸದ ಹಂತದ ಲಕ್ಷಣವಾಗಿದೆ? 1, ಅನುಕ್ರಮದ ವ್ಯತ್ಯಾಸವಿರುವ ಹಂತಗಳು. 2, ಹಂತಗಳು ಪ್ರತ್ಯೇಕವಾದ ಪ್ರಕ್ರಿಯೆಗಳು ಮತ್ತು ಸಾಮಾನ್ಯ ವಿನ್ಯಾಸವಲ್ಲ. 3, ಎಲ್ಲ ಸಂಸ್ಕೃತಿಯಲ್ಲೂ ಸಾರ್ವತ್ರಿಕ ಅನುಕ್ರಮಗಳಾಗಿವೆ. 4, ಹಂತಗಳ ಶ್ರೇಣೀಕೃತವಾದ ರೀತಿಯಲ್ಲಿ ಸಾಗಿಲ್ಲ. ಸರಿಯಾದ ಉತ್ತರ ಕೋಲ್ಬರ್ಗ್ರವರ ನೈತಿಕ ವಿಕಾಸದ ಹಂತದ ಲಕ್ಷಣ ಯಾವುದು ಅಂತಂದ್ರೆ ಎಲ್ಲ ಸಂಸ್ಕೃತಿಯಲ್ಲೂ ಸಾರ್ವತ್ರಿಕ ಅನುಕ್ರಮಗಳಾಗಿವೆ. ಕ್ವಶನ್ ನಂಬರ್ 13, ಕೆಳಗಿನ ಯಾವ ವಿಧದ ತರಗತಿಯ ನೈಜ ಪ್ರಪಂಚಕ್ಕೆ ಸಂಬಂಧಿಸಿದ ಸಮಸ್ಯೆಯ ಸಂಕೀರ್ಣ ಪ್ರಾಜೆಕ್ಟ್ನಲ್ಲಿ ಕಾರ್ಯನಿರ್ವಹಿಸುವಾಗ ಒಬ್ಬರು ಮತ್ತೊಬ್ಬರ ವಿದ್ವಾಂಸತ್ವದ ಬಗ್ಗೆ ಅಂತ ಕೇಳಿದರೆ 1 ಸಾಂಪ್ರದಾಯಿಕ, 2 ರಚನಾತ್ಮಕ, 3 ಶಿಕ್ಷಕ ಕೇಂದ್ರಿತ, 4 ಸಾಮಾಜಿಕ ರಚನಾತ್ಮಕ.
ಅಂತಂದರೆ ಇಲ್ಲಿ ಒಂದು ಸಮಸ್ಯೆಯನ್ನು ಪ್ರಾಜೆಕ್ಟ್ನಲ್ಲಿ ಒಂದು ಸಮಸ್ಯೆಯ ಬಗ್ಗೆ ಚರ್ಚಿಸುವಾಗ ಅಥವಾ ಕಾರ್ಯನಿರ್ವಹಿಸುವಂತಹದ್ದು ಏನಾಗತ್ತೆ ಅಂದರೆ ಸಾಮಾಜಿಕ ಮತ್ತು ರಚನಾತ್ಮಕ ಅಂದರೆ ಸೋಷಿಯಲ್ ಕನ್ಸ್ಟ್ರಕ್ಟಿವಿಸಮ್ಗೆ ಸಂಬಂಧಿಸಿದಂತೆ ಪ್ರಶ್ನೆಯಾಗಿದೆ. ಮುಂದಿನ ಪ್ರಶ್ನೆ ಕ್ವಶನ್ ನಂಬರ್ 14, ಪ್ರಗತಿಶೀಲ ಶಿಕ್ಷಣದಲ್ಲಿ ಸನ್ನಿವೇಶದಲ್ಲಿ ಸಮಾನ ಶೈಕ್ಷಣಿಕ ಅವಕಾಶಗಳು ಒತ್ತಿ ಹೇಳುವುದೇನೆಂದರೆ ಎಲ್ಲ ವಿದ್ಯಾರ್ಥಿಗಳು ಕಡ್ಡಾಯವಾಗಿ 1. ಧರ್ಮ, ಜಾತಿ, ಬಣ್ಣ ತಾರತಮ್ಯವಿಲ್ಲದೆ ಸಮಾನ ಶಿಕ್ಷಣ ಪಡೆಯುವುದು. 2. ಸಮಾನ ಶಿಕ್ಷಣ ಪಡೆದ ನಂತರ ತಮ್ಮ ಸಾಮರ್ಥ್ಯಗಳನ್ನು ಪ್ರದರ್ಶಿಸಬೇಕು. 3. ಯಾವುದೇ ವ್ಯತ್ಯಾಸವಿಲ್ಲದೆ ಒಂದೇ ರೀತಿ ವಿಧಾನಗಳು ಮತ್ತು ವಸ್ತುಗಳನ್ನು ಬಳಸಿ ಶಿಕ್ಷಣ ನೀಡಬೇಕು. 4. ಅವರಿಗೆ ಸೂಕ್ತವಾದ ಮತ್ತು ಅವರ ಭವಿಷ್ಯದ ಜೀವನಕ್ಕೆ ಸೂಕ್ತವಾದ ಶಿಕ್ಷಣ ಒದಗಿಸಬೇಕು. ಸರಿಯಾದ ಉತ್ತರ ಅವರಿಗೆ ಸೂಕ್ತವಾದ ಮತ್ತು ಅವರ ಭವಿಷ್ಯದ ಜೀವನಕ್ಕೆ ಸೂಕ್ತವಾದ ಶಿಕ್ಷಣ ಒದಗಿಸಬೇಕು. 15. ಹಾರ್ವರ್ಡ್ ಗಾರ್ಡನ್ ಬಹು ಅಂಶ ಬುದ್ಧಿಶಕ್ತಿ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ವೀಕ್ಷಣೆಯು ಬೆಂಬಲಿಸುತ್ತದೆ? 1. ಮೆದುಳಿನ ಒಂದು ಭಾಗ ಪೆಟ್ಟು ಆದಾಗ ನಿರ್ದಿಷ್ಟವಾದ ಸಾಮರ್ಥ್ಯವನ್ನು ಕುಂಠಿತಗೊಳಿಸುತ್ತದೆ. 2. ಬುದ್ಧಿಶಕ್ತಿಯು ವಿಶ್ಲೇಷಣಾತ್ಮಕ, ಸೃಜನಾತ್ಮಕ ಮತ್ತು ಪ್ರಾಯೋಗಿಕ ಬುದ್ಧಿಶಕ್ತಿಯ ಅಂತರ್ಕ್ರಿಯೆಯಾಗಿದೆ. 3. ವಿವಿಧ ಬುದ್ಧಿಶಕ್ತಿಯು ಶ್ರೇಣೀಕೃತ ಸ್ವಭಾವ ಹೊಂದಿದೆ. 4. ಬೋಧನೆಯನ್ನು ವಿನ್ಯಾಸಗೊಳಿಸುವ ವೇಳೆಯಲ್ಲಿ ಶಿಕ್ಷಕರು ಕಡ್ಡಾಯವಾಗಿ ಒಂದು ಶಿಕ್ಷಣ ವಿನೂತನ ಸಿದ್ಧಾಂತವನ್ನು ಅನುಸರಿಸಬೇಕು. ರೈಟ್ ಆನ್ಸರ್ is 1. ಮಿದುಳಿನ ಒಂದು ಭಾಗ ಪೆಟ್ಟು ಆದಾಗ ನಿರ್ದಿಷ್ಟವಾದ ಸಾಮರ್ಥ್ಯವನ್ನು ಕುಂಠಿತಗೊಳಿಸುತ್ತದೆ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 16. ಈ ಕೆಳಗಿನ ಯಾವ ಹೇಳಿಕೆಯ ಸಾಮರ್ಥ್ಯ ಮತ್ತು ಸಮೂಹ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ಸತ್ಯವಾಗಿದೆ? 1. ಏಕರೂಪದ ಸಮೂಹದಲ್ಲಿ ವಿದ್ಯಾರ್ಥಿಗಳು ಉತ್ತಮವಾಗಿ ಕಲಿಯುತ್ತಾರೆ. 2. ಪರಿಣಾಮಕಾರಿ ಮತ್ತು ಉತ್ತಮವಾದ ತರಗತಿಯು ಕಡ್ಡಾಯವಾಗಿ ಏಕರೂಪದ ಸಮೂಹ, ಹೋಮೋಜೀನಿಯಸ್. 3. ವಿದ್ಯಾರ್ಥಿಗಳು ವಿಭಿನ್ನತೆಯನ್ನು ಸಹಿಸುವುದಿಲ್ಲ ಮತ್ತು ಸ್ವೀಕರಿಸುವುದಿಲ್ಲ. 4. ವಿಭಿನ್ನ ಸಾಮರ್ಥ್ಯದ ಗುಂಪಿನ ಮಕ್ಕಳನ್ನು ಪೋಷಿಸಲು ಶಿಕ್ಷಕರು ಬಹು ಹಂತದ ಬೋಧನೆಯನ್ನು ಬೆಳೆಸಬಹುದು. ಸರಿಯಾದ ಉತ್ತರ ವಿಭಿನ್ನ ಸಾಮರ್ಥ್ಯದ ಗುಂಪಿನ ಮಕ್ಕಳನ್ನು ಪೋಷಿಸಲು ಶಿಕ್ಷಕರು ಬಹು ಹಂತದ ಬೋಧನೆಯನ್ನು ಬೆಳೆಸುವುದು. ಕ್ವಶನ್ ನಂಬರ್ 17. ಈ ಕೆಳಗಿನ ಯಾವ ಹೇಳಿಕೆ ಸತ್ಯವಾದುದು? 1. ರೂಪನ ಮೌಲ್ಯಮಾಪನವು ಅಂದರೆ ರೂಪನಾತ್ಮಕ ಮೌಲ್ಯಮಾಪನವು ಕೆಲವೊಮ್ಮೆ ಸಂಕಲನಾತ್ಮಕ ಮೌಲ್ಯಮಾಪನವಾಗುತ್ತದೆ ಮತ್ತು ಅದಲು ಬದಲು ಆಗುತ್ತದೆ. 2. ಸಂಕಲನಾತ್ಮಕ ಮೌಲ್ಯಮಾಪನವು ನಿರಂತರ ಮಾಪನವನ್ನು ಒತ್ತಿ ಹೇಳುತ್ತದೆ ಮತ್ತು ಕಲಿಕೆಯ ಅವಿಭಾಜ್ಯ ಭಾಗವಾಗಿದೆ. 3. ರೂಪನ ಮಾಪನದ ಪ್ರಮುಖ ಉದ್ದೇಶವು ವಿದ್ಯಾರ್ಥಿಗಳ ಸಾಧನೆಗೆ ಗ್ರೇಡ್ ನೀಡುವುದು. 4. ರೂಪನ ಮೌಲ್ಯಮಾಪನವು ಕಲಿಯುವವರ ವಿಕಾಸವನ್ನು ಕಾಲಾಂತರದಲ್ಲಿ ಸಾರಾಂಶೀಕರಿಸುವುದು. ಸರಿಯಾದ ಉತ್ತರ ರೂಪನ ಮೌಲ್ಯಮಾಪನವು ಕೆಲವೊಮ್ಮೆ ಸಂಕಲನಾತ್ಮಕ ಮೌಲ್ಯಮಾಪನವಾಗುತ್ತದೆ ಮತ್ತು ಅದಲು ಬದಲು ಆಗುತ್ತದೆ. ಇಲ್ಲಿ ರೂಪನ ಮೌಲ್ಯಮಾಪನ ಅಂತಂದ್ರೆ FA ಅಂತ ಅರ್ಥ. ಮುಂದಿನ ಪ್ರಶ್ನೆ, ಕ್ವಶನ್ ನಂಬರ್ 18, ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಒಂದು ವಿಷಯದ ಗ್ರಹಿಕೆ ಬಗ್ಗೆ ತಿಳಿಯಲು ಭೂಪಟ ಬರೆಯಲು ಹೇಳುತ್ತಾರೆ. ಹಾಗಾದರೆ ಶಿಕ್ಷಕರು 1 ವಿದ್ಯಾರ್ಥಿಗಳ ಜ್ಞಾಪಕ ಶಕ್ತಿ ಕೆದಕಲು, 2 ರೂಪನ ಮೌಲ್ಯಮಾಪನ ನಡೆಸುವುದು, 3 ವಿದ್ಯಾರ್ಥಿಗಳು ಮುಖ್ಯ ಅಂಶಗಳನ್ನು ಸಾರಾಂಶೀಕರಿಸುವ ಸಾಮರ್ಥ್ಯವನ್ನು ಪರೀಕ್ಷಿಸುವುದು, 4 ವಿದ್ಯಾರ್ಥಿಗಳ ಸಾಧನೆಯನ್ನು ಮೌಲ್ಯಮಾಪನ ಮಾಡುವ ಮೂಲಕ ಬೆಳೆಸಲು ಪ್ರಯತ್ನಿಸಿದೆ. ಸರಿಯಾದ ಉತ್ತರ ರೂಪನ ಮೌಲ್ಯಮಾಪನ ನಡೆಸುವುದು. ಕ್ವಶನ್ ನಂಬರ್ 19, ಈ ಕೆಳಗಿನ ಯಾವುದು ಪರಿಷ್ಕೃತ ಬ್ಲೂಮ್ಸ್ ವರ್ಗೀಕರಣ ಮೌಲ್ಯಮಾಪನ ಕ್ಷೇತ್ರವು ಪ್ರತಿನಿಧಿಸುತ್ತದೆ? ಆಪ್ಷನ್ 1 ದತ್ತಾಂಶ ಬಳಸಿ ಗ್ರಾಫ್ ಅಥವಾ ಚಾರ್ಟನ್ನು ತಯಾರಿಸುವುದು, 2 ಉತ್ತರದ ತಾರ್ಕಿಕ ಸ್ಥಿರತೆಯನ್ನು ತೀರ್ಮಾನಿಸುವುದು, 3 ಕೊಟ್ಟಿರುವ ದತ್ತಾಂಶದ ಪರ್ಟಿನೆನ್ಸ್ ಅನ್ನು ಮೌಲ್ಯಮಾಪನ ಮಾಡುವುದು, 4 ವಸ್ತುಗಳನ್ನು ವರ್ಗೀಕರಿಸಲು ಹೊಸ ಮಾರ್ಗ ರೂಪಿಸುವುದು. ಸರಿಯಾದ ಉತ್ತರ ಉತ್ತರದ ತಾರ್ಕಿಕ ಸ್ಥಿರತೆಯನ್ನು ತೀರ್ಮಾನಿಸುವುದು. 20 ಅವಕಾಶ ವಂಚಿತ ಕಲಿಕಾರ್ಥಿಗಳನ್ನು ನಿರ್ವಹಿಸಲು ಈ ಕೆಳಗಿನ ಯಾವ ಮೌಲ್ಯವನ್ನು ಶಿಕ್ಷಕರು ಅನುಸರಿಸಬೇಕು? 1 ವಿದ್ಯಾರ್ಥಿಗಳ ಯಶಸ್ಸಿಗೆ ವೈಯಕ್ತಿಕ, 2 ನಿಖರವಾದ ವರ್ತನೆಗೆ ಉನ್ನತ ನಿರೀಕ್ಷೆಗಳು, 3 ವಿದ್ಯಾರ್ಥಿಗಳಿಂದ ಯಾವುದೇ ವಿಧವಾದ ಬೇಡಿಕೆ ಹೊಂದಿರಬಾರದು, ವಿದ್ಯಾರ್ಥಿಗಳ ತಕ್ಷಣದ ಕಾಂಪ್ಲಿಯನ್ಸ್ಗೆ ಕೋಪ ಮತ್ತು ವಿಚಲಿತರಾಗಬಾರದು. ಸರಿಯಾದ ಉತ್ತರ ವಿದ್ಯಾರ್ಥಿಗಳ ಯಶಸ್ಸಿಗೆ ವೈಯಕ್ತಿಕ ಅಂದರೆ ಪರ್ಸನಲ್ ಅಕೌಂಟಬಿಲಿಟಿ ಅನ್ನುವಂಥದ್ದು. ಇನ್ನುಳಿದ ಪ್ರಶ್ನೋತ್ತರಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ, ಮುಂದಿನ ಭಾಗದಲ್ಲಿ ನಿರೀಕ್ಷಿಸೋಣ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಉಳಿದ ಪ್ರಶ್ನೋತ್ತರಗಳನ್ನು ಕಂಟಿನ್ಯೂ ಮಾಡೋಣ. Thanks for watching ಅಂತ ಹೇಳ್ತಾ, ಇನ್ನೂ ಯಾರು ವಿಡಿಯೋನ ಪೂರ್ತಿ ಎಂಡ್ವರೆಗೂ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you all.